ಅಂತ ಒಂದು ಇತಿಹಾಸ ಕೂಡ ಇರುತ್ತೆ. ಹಾಗೆ ಇಲ್ಲಿನ ಪರಿಸರದ ವಾತಾವರಣ ಹಾಗೂ ನಿಮ್ಮ ಪಂಚಾಯಿತಿಯ ಪರಿಚಯ ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಕೊಡಿ.
ಈಗ ನಾನು ನಮ್ಮ ಗ್ರಾಮ ಪಂಚಾಯಿತಿ ಭದ್ರಾವತಿ ತಾಲೂಕು, ಶಿವಮೊಗ್ಗ ಜಿಲ್ಲೆ, ನಾಗತಿಬೆಳಗಲ್ ಗ್ರಾಮ ಪಂಚಾಯಿತಿಯ ನನ್ನ ಪರಿಚಯ. ಅಧ್ಯಕ್ಷರಾಗಿ ಎಸ್ ನಂಜುಂಡ ನಾಯ್ಕ ಅಂತ ನನ್ನ ಹೆಸರು. ನಾನು ಈ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ಅಧ್ಯಕ್ಷರೇ, ನಿಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಪ್ರಸಿದ್ಧತೆ ಏನು ಕೃಷಿ ಮತ್ತು ದೇವಸ್ಥಾನದ ಬಗ್ಗೆ?
ನಮ್ಮ ಈ ಗ್ರಾಮದ ಬಗ್ಗೆ ಇಲ್ಲಿ 90% ಕೃಷಿಯನ್ನೇ ಅವಲಂಬಿಸಿದ್ದಾರೆ.
ಹ್ಮ್
ಆಮೇಲೆ ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಶ್ರೀ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ ನಮ್ಮ ಇದೇ ಆವರಣದಲ್ಲಿರೋದ್ರಿಂದ ಭಾಳ ಪ್ರಸಿದ್ಧವಾದ ದೇವಸ್ಥಾನ.
ಹ್ಮ್ ಹ್ಮ್
ರಾಜ್ಯದ ಮೂಲೆ ಮೂಲೆಯಿಂದಲೂ ಕೂಡ ಇಲ್ಲಿ ಭಕ್ತರು ಬರ್ತಾರೆ.
ಹ್ಮ್
ನಮ್ಮ ನಂಜುಂಡೇಶ್ವರ ಸ್ವಾಮಿ ಅಂದರೆ ಇದು ಸ್ಥಾಪನೆ ಮಾಡಿರೋ ಮೂರ್ತಿ ಅಲ್ಲ, ಇದು ಉದ್ಭವ ಮೂರ್ತಿ.
ಹ್ಮ್
ಹಾಗಾಗಿ ಇದರದ್ದೇ ಆದ ಒಂದು ವಿಶೇಷತೆ ಇದೆ ಇಲ್ಲಿ.
ಹ್ಮ್ ಹ್ಮ್
ಈ ಸ್ವಾಮಿಗೆ ಪ್ರತಿ ಸೋಮವಾರಗಳು ವಿಶೇಷ ದಿನಗಳು, ಪ್ರತಿ ಸೋಮವಾರ ಅಭಿಷೇಕಗಳು ನಡೆಯುತ್ತೆ. ಶಿವರಾತ್ರಿ, ಇದು ಏಪ್ರಿಲ್ ತಿಂಗಳಲ್ಲಿ ಜಾತ್ರೆ ನಡೆಯುತ್ತೆ. ಹಾಗೆ ಕಾರ್ತಿಕ ಮಾಸ ಎಲ್ಲ ವಿಶೇಷ, ಶಿವರಾತ್ರಿ ಎಲ್ಲ ವಿಶೇಷ ದಿನಗಳಲ್ಲೂ ಕೂಡ ವಿಶೇಷ ಪೂಜೆಗಳಿರುತ್ತೆ. ಹಾಗೂ ಎಲ್ಲ ಭಕ್ತರಿಂದ ಇರ್ಬೋದು, ಸಮಿತಿಯಿಂದ ಇರ್ಬೋದು, ಅಲ್ಲಿ ಉಪಹಾರದ ಒಂದು ಕಾರ್ಯಕ್ರಮನೂ ಇಟ್ಕೊಂಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಹಾಗೂ ಇಲ್ಲಿ ಒಂದು ಕಲ್ಯಾಣ ಮಂಟಪಗಳು ಮಾಡಿದ್ದಾರೆ ದೇವಸ್ಥಾನ ವತಿಯಿಂದ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಮಧ್ಯಮ ವರ್ಗದ ಜನಕ್ಕೆ ತುಂಬ ರಿಯಾಯಿತಿ ದರ, ಅಂದರೆ ವಿತ್ ಕ್ಲೀನಿಂಗು, ಮೆಟೀರಿಯಲ್ಸ್ ಎಲ್ಲವೂ ಸೇರಿ ಬರೀ 30,000ದಲ್ಲಿ ನಾವು ಇಲ್ಲಿ ಮದುವೆ ಕೊಡ್ತೀವಿ.
ಹ್ಮ್ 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 ಹ್ಮ್
ಪ್ರತಿಯೊಂದು ಕೂಡ ಪಾತ್ರೆ ಇರ್ಬೋದು, ದೇವಸ್ಥಾನ ಕಮಿಟಿಯಿಂದ ಬರೀ 30,000 ರೂಪಾಯಿಗೆ ನಾವು ಎಲ್ಲ ವಿತ್ ಕ್ಲೀನಿಂಗು ಕೂಡ ಸೇರಿ, ಸಣ್ಣದಾಗಿ ಲೈಟಿಂಗು ಸೇರಿ ಬರೀ 30,000ದಲ್ಲಿ ಇಲ್ಲಿ ಏನು ಮಧ್ಯಮ ಬಡ ಜನರಿಗೆ, ಮಧ್ಯಮ ಜನರಿಗೆ ಅನುಕೂಲ ಆಗಲಿ ಅಂತ ಮಾಡಿಕೊಟ್ಟಿದ್ವಿ ಸಮಿತಿಯಿಂದ.
ದೇವಸ್ಥಾನದ ಕಮಿಟಿ ಕಡೆಯಿಂದ. ಹ್ಮ್ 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 ಹ್ಮ್
ಹಾಗಾಗಿ ಅದು ತುಂಬ ಯಶಸ್ವಿಯಾಗಿ ನಡೀತಾ ಇದೆ.
ಹ್ಮ್ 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 ಸೊ ಇದು ಉದ್ಭವ ಆಯಿತು ಅಂತ ಹೇಳಿದ್ರಿ. ಅದು ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ ಇಲ್ಲಿ ಹೇಗೆ ಉದ್ಭವ ಆಗುತ್ತೆ?
ಅದು ಅದರ ಪೂರ್ಣ ಇತಿಹಾಸ ಅಂತ ನಮಗೆ ಗೊತ್ತಿಲ್ಲ.
ಏನಾದರೂ ಇತಿಹಾಸ ಇದೆಯಾ?
ನಮ್ಮ ಹಿರಿಯರು ಹೇಳೋದು, ಹಿಂದೆ ಒಂದು ಬಂಡೆಯಿಂದ ಮೂಡಿದ್ದನ್ನು ನೋಡಿಬಿಟ್ಟು ಆಮೇಲೆ ಅದನ್ನೇ ದೇವಸ್ಥಾನ ಮಾಡಿ ನಂಜುಂಡೇಶ್ವರ ಸ್ವಾಮಿ ಅಂತ ಅಲ್ಲಿಂದಲೇ.
ಹಾಂ. ಹ್ಮ್
ಈಗಂದರೆ ಇದು ಸುಮಾರು ತಲೆಮಾರುಗಳಾಗಿದೆ, ಇವತ್ತು ನಿನ್ನೆದಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ನಮ್ಮ ಅಜ್ಜ ಮುತ್ತ ಅಜ್ಜರುಗಳ ಕಾಲದಿಂದ ಇರೋದ್ರಿಂದ ಅದರ ಬಗ್ಗೆ ಅಷ್ಟೊಂದು ಸ್ಪಷ್ಟವಾಗಿ ನಮಗೆ ಗೊತ್ತಿಲ್ಲ ಅದು.
ಹ್ಮ್ ಹ್ಮ್ ಓಕೆ ಅಧ್ಯಕ್ಷರೇ, ಈಗ ನಿಮ್ಮ ಪಂಚಾಯಿತಿ ಕಡೆ ಬರೋಣ. ಪಂಚಾಯಿತಿ ಕಡೆ ಬಂದರೆ ಇವತ್ತು ತಾವು ಅಧ್ಯಕ್ಷರಾಗಿ ಮಾಡತಕ್ಕಂಥ ಸಾಧಕ ಬಾಧಕಗಳ ಬಗ್ಗೆ ಅಂತಂದ್ರೆ ಏನು ಹೇಳ್ಕೊತೀರ ತಮ್ಮ ಬಗ್ಗೆ?
ಸಾಧಕ ಬಾಧಕಗಳು ಅಂದರೆ ಇಲ್ಲಿ ಏನು ಸರ್ಕಾರದಿಂದ ಬರ್ತಕ್ಕ ಅನುದಾನವನ್ನು ಸರಿಯಾದ ರೀತಿ ಉಪಯೋಗಿಸ್ಕೊಳ್ಳೋದು, ಹಾಗೂ ಇಲ್ಲಿ ಕರ ಅಂದರೆ ಕಂದಾಯನ ವಸೂಲು ಮಾಡಿ ಅದರಿಂದ ನಮ್ಮ ಗ್ರಾಮೀಣ ಭಾಗಕ್ಕೆ ಅಭಿವೃದ್ಧಿ ಕಡೆ ಕುಡಿಯೋ ನೀರು ಇರ್ಬೋದು, ವಿದ್ಯುತ್ ಇರ್ಬೋದು, ರಸ್ತೆಗಳಿರ್ಬೋದು, ಏನು ನಮಗೆ ಸಾರ್ವಜನಿಕರಿಗೆ ಏನು ಬೇಕಾಗತ್ತೆ ಮುಖ್ಯ, ಇದನ್ನೆಲ್ಲ ನಾವು ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ನಡೆಸ್ಕೊಡ್ತೀವಲ್ಲ.
ಹ್ಞೂ. ಸರ್, ಇವತ್ತು ನಿಮ್ಮ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ತಾವು ನೀಡ್ತಕ್ಕಂಥ ಮೂಲಭೂತ ಸೌಕರ್ಯಗಳೇನು, ಅದನ್ನ ಜನರು ಹೇಗೆ ಬಳಸ್ಕೋತಾರೆ?
ನೋಡಿ, ಇಲ್ಲಿ ಮೂಲಭೂತ ಸೌಕರ್ಯಗಳು ಅಂದರೆ ನಮ್ಮಲ್ಲಿ NREG amount ಬರುತ್ತೆ ಸರ್ಕಾರದಿಂದ. NREGಯಲ್ಲಿ ರಸ್ತೆಗಳು ನಿರ್ಮಿಸ್ಕೊಡ್ತೀವಿ,
ಹ್ಞೂ.
ಅರಳೀಕರಣ ಅಂದರೆ ಗಿಡಗಳು ನೆಡೋದನ್ನು ಬಳಸ್ಕೊತೀವಿ, ಬಾಕ್ಸ್ ಚರಂಡಿಗಳು ಮಾಡಿಸ್ಕೊತೀವಿ, ಕೆರೆಯಲ್ಲಿ ಹೂಳೆತ್ತೋದನ್ನು, ಈ ರೀತಿ ನಮಗೆ ಏನು ನಾವು ಸರ್ಕಾರದ ಇದರಿಂದ 349 ರೂಪಾಯಿ ಏನು ಕೂಲಿ ಮಾಡಿದ್ದಾರೆ, ಅದು ಗಂಡಿರ್ಬೋದು ಹೆಣ್ಣಿರ್ಬೋದು, ಈ ಎಲ್ಲ ಒಂದು ಏನು 100 ದಿನ ಅವರಿಗೆ ಕೆಲಸ ಕೊಡೋದಿದೆ, ಎಲ್ಲವನ್ನು ಸಮರ್ಪಕವಾಗಿ ಕೊಡ್ತಾ ಇರ್ತೀವಿ ಇಲ್ಲಿ. ಆಮೇಲೆ ಸರ್ಕಾರದಿಂದ ಬಸವ ಯೋಜನೆ ಇರ್ಬೋದು, ಅಂಬೇಡ್ಕರ್ ಯೋಜನೆ ಇರ್ಬೋದು, ಆ ಮನೆಗಳು ಬಂದಾಗ ಅರ್ಹರಿಗೆ, ಯಾರಿಗೆ ಮನೆ ಇರೋದಿಲ್ಲೋ ಅವರಿಗೆ, ಆಮೇಲೆ ಏನು ಅತಿ ಕಡುಬಡವರು ಅಂದರೆ ಅವರು ಸೈಟ್ ಹೊಂದಿರಬೇಕು ಅಂಥವರಿಗೆ ನಮ್ಮಲ್ಲಿ ಮೊನ್ನೆ ಏನು ರೀಸೆಂಟಾಗಿ ಮೊನ್ನೆ ಗ್ರಾಮ ಸಭೆ ಆಯಿತು. ಈ ಸಾರಿ ನಮ್ಮಲ್ಲಿ SC 23 ಮನೆ, ST 4 ಮನೆ, ಜನರಲ್ 25 ಮನೆ ಎಲ್ಲವೂ ಕೂಡ ಈಗ ಪ್ರೋಸೆಸ್ನಲ್ಲಿದೆ. ಎಲ್ರಿಗೂ ಕೂಡ ಸರಿ ಮಾಡಿಕೊಡ್ತಾ ಇದ್ದೀವಿ.
ಈಗ ಗ್ರಾಮ ಪಂಚಾಯತಿಗೆ ಕಡೆಯಿಂದ ಇವತ್ತು ಸಾಕಷ್ಟು ಜನರಿಗೆ ಇನ್ನೂ ಕೂಡ ಮನೆ ಬಂದಿಲ್ಲ ಅಂತಂದರೆ ಕೊರೋನಾ ಸಮಯದಿಂದ ಇಲ್ಲಿವರೆಗೂ ಕೂಡ ಸಾಕಷ್ಟು ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ ಅನ್ನೋ ಒಂದು ಕೆಲವೊಂದಿಷ್ಟು ಚರ್ಚೆಗಳಿದೆ. ತಾವೇನು ಹೇಳ್ತೀರಾ?
ಹೌದು, ಈ ಕರೋನಾ ಟೈಮಲ್ಲಿ, ಕರೋನಾ ಆದಮೇಲೆ ಮನೆಗಳು ತುಂಬಾ ಬರೋದು ಭಾಳ, 2 ವರ್ಷ ಏನೋ ಒಂದು ಮನೆಯೂ ಬರಲಿಲ್ಲ. ಹಾಗಾಗಿ ಈಗೀಗ ಬರ್ತಾ ಇರೋದ್ರಿಂದ ಯಾರು ತೀರಾ ಕಡುಬಡವರಿಗೆ, ಅರ್ಹರಿಗೆ ಈಗ ಅದನ್ನು ಚಾಲನೆ ಮಾಡ್ತಾಯಿದ್ದೀವಿ.
ಸರ್, ಗ್ರಾಮ ಪಂಚಾಯತಿಗಳಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಂತಂದರೆ ಏನೆಲ್ಲ ಇರುತ್ತೆ, ಅದಕ್ಕೆ ಸರ್ಕಾರ ಏನು ಮಾಡಬೇಕಾಗಿದೆ, ಏನು ತಿಳಿಸ್ಕೊಡ್ತೀರಾ ನಿಮ್ಮ ಪಂಚಾಯತ್ ನಿಮ್ಮ ಒಂದು ಭಾಗದ ಸಮಸ್ಯೆಗಳ ಬಗ್ಗೆ?
ನಾನು ಈ ಒಂದು ವಿಚಾರದಲ್ಲಿ ನಾನು ಸರ್ಕಾರದ ಗಮನಕ್ಕೆ ತರೋದೇನು ಅಂದರೆ, ಏನೀಗ ಜನರಲ್ಲಿಗೆ 1,20,000, SCಗಳಿಗೆ 2 ಲಕ್ಷ ಕೊಡ್ತಾ ಇದ್ದಾರೆ.
ಹ್ಞೂ.
ಯಾವುದೇ ಕಾರಣಕ್ಕೆ ಏನೂ ಆಗೋದಿಲ್ಲ. ದಯವಿಟ್ಟು ಸರ್ಕಾರ ಅದನ್ನು ಗಮನಿಸಬೇಕು.
ಹ್ಞೂ.
ಯಾವುದೇ ಕಾರಣ 2 ಲಕ್ಷದಲ್ಲಿ ಏನು ಮನೆ ಕಟ್ತಾರೆ ಇವತ್ತಿನ ಈ ಇದರೊಳಗೆ ಕಲ್ಲು, ಇಟ್ಟಿಗೆ, ಮಣ್ಣಲ್ಲಿ ಒಂದು ಫೌಂಡೇಶನ್ ಮಾಡೋಕ್ಕಾಗೋಲ್ಲ.
ಹ್ಞೂ.
ದಯವಿಟ್ಟು ಸರ್ಕಾರ ಇದನ್ನು ಗಮನಿಸಿ ಮುಂದಿನ ದಿನಗಳಲ್ಲಿ ಇದನ್ನು ಎಲ್ಲದೂ ಏರಿಸಿದ್ದಾರೆ. ಇದನ್ನು ಯಾಕೆ ಇಷ್ಟಿಗೆ ನಿಲ್ಲಿಸ್ಯಾರ ಗೊತ್ತಿಲ್ಲ. 1,20,000ದಲ್ಲಿ ಯಾವ ಮನೆ ಕಟ್ಟೋಕ್ಕಾಗತ್ತೆ? ಹಾಗಾಗಿ ಸರ್ಕಾರ ಖಂಡಿತ ಇದನ್ನು ಮುಂದಿನ ದಿನಗಳಲ್ಲಿ ಚರ್ಚಿಸಿ ಖಂಡಿತ ಇದನ್ನು ಹೆಚ್ಚು ಮಾಡಿಕೊಡ್ಬೇಕು ಅಂತ ನಾನು ಸರ್ಕಾರದ ವಿನಂತಿ ಮಾಡಿಕೊಳ್ತೀನಿ.
1.20 ಲಕ್ಷದಲ್ಲಿ ಮನೆ ಕಟ್ಟೋಕ್ಕಾಗಲ್ಲ. ರೈತರಿಗೆ ಇವತ್ತು ಹೋಗ್ಲಿ, ಮನೆ ಕಟ್ಟಕ್ಕಾಗಲ್ಲ ಇರಲಿ, ರೈತರಿಗೆ ಏನು ಬೇಕಾಗಿದೆ ಇವತ್ತು? ರೈತರಿಗೆ ಇರ್ತಕ್ಕಂಥ ಸಮಸ್ಯೆ ಏನು ಸರ್ ಅಂತಂದರೆ ರೈತರಿಗೆ ಕೂಡ ನೆರವಾಗಬೇಕಲ್ಲ ಸರ್ಕಾರ.
ಇಲ್ಲಿ ರೈತರಿಗೆ ನೆರವಾಗಬೇಕು ಅಂದರೆ ಇಲ್ಲೇನು ಸರಿಯಾದ ಸಮಯಕ್ಕೆ ವಿದ್ಯುತ್ತನ್ನು ಪೂರೈಸಬೇಕು.
ಹ್ಮ್
ವಿದ್ಯುತ್ತಿನ ಸಮಸ್ಯೆ, ವಿದ್ಯುತ್ ಒಂದು ಸರಿ ಇದ್ದರೆ ಸುಮಾರು ರೈತರು ಏನು ತಿರುಗಿ ನೋಡೋದಿಲ್ಲ.
ಹ್ಮ್
ವಿದ್ಯುತ್ ಸಮಸ್ಯೆಯಿಂದ ಕಷ್ಟಪಡ್ತಾರೆ. ನಮ್ಮಲ್ಲೇ ನೀರಾವರಿ ಇದೆ, ದೇವರ ದಯೆಯಿಂದ ನಮ್ಮಲ್ಲಿ ಭದ್ರಾ ಡ್ಯಾಮು, ಲಕ್ಕುಳಿ ಡ್ಯಾಮಿನ ನೀರು ಇರೋದ್ರಿಂದ ಈ ಭಾಗದಲ್ಲಿ ನೀರಿಗೆ ಅಂತ ಹೇಳ್ಕೊಳ್ಳೋ ತೊಂದರೆ ಇಲ್ಲ.
ಹ್ಮ್ ಹ್ಮ್
ಆದರೆ ಇರೋ ಕಡೆ ತುಂಬ ಏನು ಬಯಲುಸೀಮೆ ಕಡೆ ಇದೆಯಲ್ಲ, ಅವರಿಗೆಲ್ಲ ವಿದ್ಯುತ್ತು, ಅವರಿಗೆ ಬೋರ್ವೆಲ್ಲು, ಪಂಪ್ ಸೆಟ್ಗಳನ್ನೆಲ್ಲ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು.
ಹ್ಮ್ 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 ಹ್ಮ್
ಆಮೇಲೆ ಬೆಳೆಯೋ ಬೆಳೆಗೆ ಒಂದು ಬೆಲೆನ ನಿಗದಿ ಮಾಡಬೇಕು.
ಹ್ಮ್
ಬೆಳೆನ ಬೆಳೆಯೋಕೆ ಮುಂಚೆನೇ ನಿಗದಿ ಮಾಡಬೇಕು.
ಹ್ಮ್
ಆ ನಿಗದಿ ಮಾಡೋದನ್ನು ರೈತರೇ ಮಾಡಬೇಕು. ಆ ರೀತಿ ಸರ್ಕಾರಗಳು ರೂಪಿಸ್ಬೇಕು. ಆವಾಗ ರೈತರಿಗೆ ಅವರ ಖರ್ಚು ಆದಾಯ ಎರಡನ್ನೂ ಲೆಕ್ಕ ಹಾಕಿ ಅದನ್ನು ಮಾಡ್ಬೋದು. ಈಗ ಕೆಲವು ಸರಿ ಅತಿ ಹೆಚ್ಚು ಮಳೆ ಆಗ್ಬಿಟ್ಟು ಕೆಟ್ಟು ಹೋಗುತ್ತೆ, ಕೆಲವು ಸಾರಿ ಮಳೆ ಬರ್ದೇ ಕೆಟ್ಟು ಹೋಗುತ್ತೆ, ಕೆಲವು ಸಾರಿ ರೋಗಕ್ಕೆ ತುತ್ತಾಗ್ತದೆ.
ಹ್ಮ್ ಹ್ಮ್ ಹ್ಮ್.
ಈ ರೀತಿ ಇರೋದ್ರಿಂದ ಸ್ವಲ್ಪ ರೈತರಿಗೆ ಹೆಚ್ಚಿನ ಮಟ್ಟದಲ್ಲಿ ಸಹಾಯ ಮಾಡಬೇಕು. ಯಾವುದೇ ರೀತಿ ಸಾಲ, ಬ್ಯಾಂಕ್ ಸಾಲ ರೂಪದಲ್ಲಾಗಿರ್ಬೋದು, ಬಡ್ಡಿ ಇಲ್ಲದ ಸಾಲ ಆಗಿರ್ಬೋದು, ಅಥವಾ ಈ ಬೋರ್ವೆಲ್ಗಳು, ಕಡು ಬಡವರಿಗೆ ಬೋರ್ವೆಲ್ ಕೊಡಿಸ್ಕೊಳ್ಳೋ ಶಕ್ತಿ ಇರೋದಿಲ್ಲ ಅವರಿಗೆ. ಈ ಗಂಗಾ ಕಲ್ಯಾಣ ಅವೆಲ್ಲ ಮಾಡ್ತಾ ಅದನ್ನು ಸ್ವಲ್ಪ ಹೆಚ್ಚು ಮತ್ತೊಂದಿಷ್ಟು ಸ್ವಲ್ಪ ಹೆಚ್ಚಾಗಿ ರೈತರಿಗೆ ಕೊಡಬೇಕು ಅಂತ ವಿನಂತಿಸ್ಕೊಳ್ತೀನಿ.
ಸರ್, ಇವತ್ತು ರೈತರು ಒಂದು ಸಲಕರಣೆ ಯಾವುದಾದ್ರೂ ಖರೀದಿ ಮಾಡಬೇಕಾದ್ರೆ ತುಂಬ ಹೆಚ್ಚಳ, ಅದಕ್ಕೂ ಕೂಡ GST. So ರೈತರಿಗೆ GST ಬೇಕಾ?
ರೈತರಿಗೆ ಈಗ ಖರೀದಿಗಳು ಮಾಡ್ತಾ ಇದ್ದಾರೆ, ಎಲ್ಲಕ್ಕೂ ಈ GST ಬಂದಿದೆ.
ಹ್ಮ್
ಆ GSTಯಿಂದ ದುಬಾರಿ ಆಗ್ತಾನೇ ಇದೆ. ಅದು ಯಾವ ರೀತಿಯಲ್ಲಿ ಅದನ್ನು ರೈತರಿಗೆ ಇವರು GST ಒಂದಕ್ಕೆ ಬಿಟ್ಟು ಒಂದಕ್ಕೆ ತೆಗಿತಾರೆ ಅನ್ನೋದನ್ನು ಅಷ್ಟೊಂದು ನಾವು ಹೇಳೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಆದರೆ ಇದನ್ನು ಸಬ್ಸಿಡಿ ರೂಪದಲ್ಲಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೋದು.
ಹ್ಮ್ ಹ್ಮ್
ಈಗ GST ಒಂದಕ್ಕಾಗಿ ಒಂದು ತೆಗೆಯೋದು ಬಹುಶಃ ಆಗಕ್ಕಿಲ್ಲ ಅಂತ ಆಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಆ ಹಣವನ್ನು ಸಬ್ಸಿಡಿ ರೂಪದಲ್ಲಿ ರೈತರಿಗೆ ತುಂಬಿಕೊಟ್ರೆ ಒಳ್ಳೆಯದಾಗುತ್ತೆ ಅಂತ ನಮ್ಮ ಅಭಿಪ್ರಾಯ.
ಹ್ಮ್ ಹ್ಮ್. ಸರ್, ಇವತ್ತು ಗ್ರಾಮೀಣ ಭಾಗಕ್ಕೆ ಪ್ರತ್ಯೇಕವಾಗಿ ಏನು ಬೇಕಾಗಿದೆ, ಸರ್ಕಾರ ಏನು ಮಾಡಬೇಕಾಗಿದೆ? ಇವತ್ತು ಅನುದಾನದ ಜೊತೆಗೆ ಕೊಡ್ತಕ್ಕಂಥ ಗೈಡ್ಲೈನ್ಸ್ ಯಾವ ರೀತಿಗೆ ಉಪಯೋಗವಾಗ್ತಾ ಇದೆ?
ಯಾವುದು ಹೇಳಿ?
ಅನುದಾನ ಮತ್ತು ಸರ್ಕಾರ ನೀಡ್ತಕ್ಕಂಥ ಗೈಡ್ಲೈನ್ಸ್, ಇದೇ ರೀತಿ ಕೆಲಸ ಮಾಡ್ಬೇಕಂತ ಗೈಡ್ಲೈನ್ಸ್ ಏನಿದೆಯಲ್ಲ ಅದು
ಹೌದು, ಯಾವುದು ಸರ್ಕಾರಗಳು ಗೈಡ್ಲೈನ್ಸ್ ಮಾಡಿರುತ್ತೆ, ಎಲ್ಲ ಮಾಡುತ್ತೆ. ಆದರೆ ಅಧಿಕಾರಿ ವರ್ಗಗಳು ಇದಾರಲ್ಲ, ಅಧಿಕಾರಿ ವರ್ಗಗಳು ಮಾಡಿದ್ರೆ ಖಂಡಿತ ಅವೆಲ್ಲ ಸಕ್ಸಸ್ ಆಗೇ ಆಗುತ್ತೆ.
ಅಧಿಕಾರಿ ವರ್ಗದವ್ರು ಕೂಡ ಮಾಡ್ಬೇಕಂತ.
ಮಾಡಬೇಕು. ಹೌದು, ಅಧಿಕಾರಿ.
ಈಗ ನಿಮ್ಮ ಒಂದು ಗ್ರಾಮೀಣ ಭಾಗ ಅಭಿವೃದ್ಧಿ ಆಗಬೇಕಾದ್ರೆ ಅಧ್ಯಕ್ಷರೇ, ನಿಮ್ಮೆಲ್ಲ ಸಾಕಷ್ಟು ಜವಾಬ್ದಾರಿಗಳೇ, ಬೇರೆ ಬೇರೆ ಇಲಾಖೆ ಎಲ್ಲ ವರ್ಗದ ಒಂದು ಕೆಲಸಗಳು ಕೂಡ ಏನಂದ್ರೆ ನಿಮ್ಮ ಬಳಿ ಬಂದು ಕೇಳ್ತಕ್ಕಂಥ ಒಂದು ಪ್ರಯತ್ನ. ಜನರಿಗೆ ಆಯಾ ಕ್ಷೇತ್ರಗಳಿಂದ ಸೌಲಭ್ಯಗಳನ್ನ ಹೇಗೆ ಒದಗಿಸ್ಕೊಡ್ತೀರಿ, ಮತ್ತು ಗ್ರಾಮ ಅಭಿವೃದ್ಧಿ ಹೇಗೆಲ್ಲ ಮಾಡ್ತೀರಿ, ಏನೆಲ್ಲ ಮಾಡಬೇಕಾಗುತ್ತೆ ಗ್ರಾಮ ಅಭಿವೃದ್ಧಿಗೆ ಕೆಲಸಗಳಂತಂದರೆ?
ನೋಡಿ, ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿಗಳಿಗೆ ಆರೋಗ್ಯ ಇಲಾಖೆಯವರು ಬರ್ತಾರೆ.
ಇಲ್ಲಿ ಯಾವ ಡೆಂಗು ಇರ್ಬೋದು, ಬೇರೆ ಬೇರೆ ಕಾಯಿಲೆಗಳು ಬಂದಾಗ ನಮ್ಮ ಸಂಪರ್ಕದ ಜೊತೆಗೆ ಅವರು ಕೂಡ ಎಲ್ಲದನ್ನು ಸ್ಪಂದಿಸ್ತಾರೆ.
ಹ್ಞೂ ಹ್ಞೂ
ಆಮೇಲೆ ನೀರಾವರಿ ಇಲಾಖೆಯವರು ಸ್ಪಂದಿಸ್ತಾರೆ, ಹಾಗೂ ತೋಟಗಾರಿಕೆ ಇರ್ಬೋದು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಇವರೆಲ್ಲರೂ ಕೂಡ ಇಲ್ಲಿ ಮೀಟಿಂಗ್ಗಳಿಗೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರಲ್ಲಿ ಸಿಗದಂಥದ್ದನ್ನು ಎಲ್ಲ ರೈತರಿಗೆ ಇಲ್ಲಿ ಮೊನ್ನೆ ಈ ಗ್ರಾಮ ಸಭೆಯಲ್ಲಿ ಎಲ್ಲ ಅಧಿಕಾರಿಗಳು ಬಂದಿದ್ದರು.
ಹ್ಞೂ
ಅಲ್ಲಿ ಏನು ಸಿಗುತ್ತೆ, ಏನು ಪಡ್ಕೊಳ್ಬೋದಾಯಿತು, ಅವರಿಂದ ಏನಾಗುತ್ತೆ ಎಲ್ಲವನ್ನೂ ಕೂಡ ವಿವರಿಸ್ತಾರೆ, ಅವರು ಕೂಡ ಸ್ಪಂದಿಸ್ತಾರೆ.
ಹ್ಞೂ.
ಹಾಗಾಗಿ ನಮ್ಮದು ಕೂಡ ಜವಾಬ್ದಾರಿ ಇದೆ. ಗ್ರಾಮ ಪಂಚಾಯತ್ ಅವ್ರು ಕರೆಸಿ ಯಾವ ಟೈಮಲ್ಲಿ ಕರೆಸಿ ಏನು ಮಾಡಬೇಕು ಅನ್ನೋ ನಮ್ಮದು ಜವಾಬ್ದಾರಿ ಇದೆ. ಅದನ್ನೆಲ್ಲ ನಾವು ಜವಾಬ್ದಾರಿಯುತವಾಗಿ ಕೆಲಸ ಮಾಡಲೇಬೇಕು.
ಸರ್, ಶಾಲೆ ಶಿಕ್ಷಣ ಅಂತಕ್ಕಂಥದ್ದು ಬಹಳ ಮಹತ್ವದ ಕಾರ್ಯ. ಶಿಕ್ಷಣಕ್ಕೆ ತಮ್ಮ ಒಂದು ಸೇವೆ ಮತ್ತು ಅಭಿವೃದ್ಧಿ ಕಾರ್ಯಗಳ ಒಂದು ಸಾಧಕ ಬಾಧಕಗಳ ಬಗ್ಗೆ ಏನು ಹೇಳ್ತೀರಾ?
ಶಾಲೆ ಬಗ್ಗೆ ಬಿಡಿ, ಶಾಲೆ ಅದು ಫೌಂಡೇಶನ್ನು. ಯಾವುದೇ ಹಳ್ಳಿ ಇರ್ಬೋದು, ಪಟ್ಟಣ ಇರ್ಬೋದು, ನಾಲ್ಕೇ ಮನೆ ಇರ್ಬೋದು, ಆದರೂ ಕೂಡ ಶಾಲೆ ಎಲ್ಲ ಕಡೆ ಇಲ್ಲಿ ಉತ್ತಮ ಶಾಲೆಗಳಿದೆ. ಎಲ್ಲ ಸರ್ಕಾರಿ ಶಾಲೆಗಳಿದೆ, ಪ್ರೈವೇಟ್ ಶಾಲೆಗಳಿದೆ.
ಹ್ಞೂ
ಆಮೇಲೆ ಇಲ್ಲಿ ಸಂಚಾರಕ್ಕೂ ಸಂಚಾರ ವ್ಯವಸ್ಥೆಗಳು ಇದೆ. ಈಗ ಮೊದಲಷ್ಟು ಇಲ್ಲ, ಎಲ್ಲ ಸಂಚಾರ ವ್ಯವಸ್ಥೆ ಇದೆ. ಬಟ್ ಏನೋ ಸ್ವಲ್ಪ ಹಾಸ್ಟೆಲ್ಸ್ಗಳು ಈಗ ಏನು ಒಂದು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮಾಡಿರ್ತಾರೆ, ಅವು ಸ್ವಲ್ಪ ಸಂಖ್ಯೆ ಹೆಚ್ಚು ಮಾಡಿ ಮತ್ತೊಂದಿಷ್ಟು ಮಾಡಿಕೊಡ್ಬೇಕು ಅಂತ ನಾನು ವಿನ್ನಪಿಸ್ಕೊಳ್ತೀನಿ.
ಹ್ಞೂ ಹ್ಞೂ. ಸರ್, ಏನಾದರೂ ಪ್ರತ್ಯೇಕ?
ನಮ್ಮ ಪಂಚಾಯಿತಿಯಲ್ಲಿ ನಮ್ಮ PDO ನಮ್ಮ ಇವರೆಲ್ಲ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ
ಒಂದು ವೇಳೆ ಅವ್ರು ಸ್ವಲ್ಪ ಸಹ ಮಾಡಿದರೆ ನಾವು ಇರ್ತೀವಿ ಮೇಲ್ಗಡೆ. ಹಾಗಾಗಿ ನಾವು ಎಲ್ಲರೂ ಒಟ್ಟಿಗೆ ಸೇರಿ ನಮ್ಮದು ಭಾಳ ಜವಾಬ್ದಾರಿ ಇರುತ್ತೆ.
ಹ್ಞೂ ಹ್ಞೂ
ನಮ್ಮನ್ನು ಯಾಕೆ ಅಧ್ಯಕ್ಷರು ಮಾಡಿರ್ತಾರೆ, ನಮ್ಮನ್ನೆಲ್ಲ ಯಾಕೆ ಆರ್ಸಿ ಕಳಿಸಿರ್ತಾರೆ ಅಂದರೆ ಇದನ್ನು ಸರಿ ನೋಡಿಕೊಂಡು ನಿಭಾಯಿಸೋದಕ್ಕೆ.
ಹ್ಞೂ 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 ಹ್ಞೂ
ಹಾಗಾಗಿ ನಮ್ಮ ಇದರ ಮಟ್ಟಿಗೆ ನಮಗೆ ಸೂತ್ರ ನಡೀತಾ ಇದೆ, ಅಂತ ಏನೂ ತೊಂದರೆ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ. ಸರ್, ಓಕೆ. ಎಲ್ಲ ಒಂದು ನಾಡಿನ ಜನತೆಗೆ ಹಾಗೂ ನಮ್ಮ ವೀಕ್ಷಕರಿಗೆ ಏನು ತಿಳಿಸೋಕ್ಕೆ ಇಷ್ಟಪಡ್ತೀರಾ ತಾವು?
ನೋಡಿ ಸರ್, ನಾವು ಯಾವ ಜಾಗದಲ್ಲಿ ಇರ್ತೀವೋ ನಮ್ಮ ಕೈಯಿಂದ ಅಲ್ಲಿ ಏನು ಸೇವೆ ಮಾಡೋಕ್ಕಾಗುತ್ತೋ ಆ ಸೇವೆನ ನಾವು ಇರೋ ಜಾಗದಲ್ಲೇ ಮಾಡಬೇಕು. ನಾವು ಅದು ಮಾಡಬೇಕಿತ್ತು ಇದು ಅನ್ನೋದಕ್ಕಿಂತ ನಾವು ಇರೋ ಜಾಗದಲ್ಲೇ ಸೇವೆ ಮಾಡ್ತಾ ಹೋದರೆ ಎಲ್ರಿಗೂ ಕೂಡ ಒಳ್ಳೆಯದಾಗತ್ತೆ. ಹಾಗಾಗಿ ಎಲ್ಲರೂ ಕೂಡ ಒಳ್ಳೆಯ ರೀತಿಯಿಂದಲೇ ಮಾಡ್ಕೊಂಡು ಹೋಗ್ಬೇಕು ಅಂತ ನಾನು ಆಶಿಸ್ತೀನಿ.
ಗಣೇಶ ಹೇಳ್ಕೊಂಡು ಹೇಳಿ.
ನಾನು ಎಸ್ ನಂಜುಂಡನಾಯಕ್ ಆದ ನಾನು ಈ ನಮ್ಮ ಹಳ್ಳಿ ಭಾಗದಲ್ಲಿ ಗಣೇಶ ಚತುರ್ಥಿನ ಎಲ್ಲರೂ ವಿಜೃಂಭಣೆ ಆಚರಿಸ್ತಾರೆ. ಈಗಲೂ ಕೂಡ ಎಲ್ಲ ಊರುಗಳಲ್ಲೂ ಕೂಡ ಆಚರಿಸ್ತಾ ಇದ್ದಾರೆ. ಇಲ್ಲಿ ಭೇದ ಭಾವ ಇಲ್ದಲೇ ಭಾಳ ಇದರಲ್ಲೇ ನಡ್ಸ್ಕೊಂಡು ಹೋಗ್ತಾರೆ. ಎಲ್ಲ ಕೋಮ್ನವರು ಕೂಡ ಸೇರಿ ಮಾಡ್ಕೊಂಡು ಹೋಗ್ತಾರೆ. ನಮ್ಮಲ್ಲಿ ಎಲ್ಲ ಕೋಮ್ನವರು ಕೂಡ ಸೇರ್ಕೊಂಡು ಗಣಪತಿ ಹಬ್ಬ ಮಾಡ್ತೀವಿ. ಹಾಗೆ ನಮ್ಮ ಅಕ್ಕಪಕ್ಕ ಎಲ್ಲ ಜನನೂ ಇದ್ರ ಬಗ್ಗೆ ನಾವು ತುಂಬ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾರೆ.